ತಾಲೂಕಿನ ಮಾದನಿಪ್ಪರ್ಗ ಗ್ರಾಮದ ಕಾಜಪ್ಪ ದುರ್ಗಪ್ಪ ನಿಂಬಾಳ್ಕರನವರ ಕೊಲೆಯಾಗಿದೆ. ಈ ಒಂದು ಕೊಲೆಯ ಜೊತೆಗೆ ಸೃಷ್ಟಿ ಅಂತಕ್ಕಂಥ ಮಹಿಳೆ ಕೊಲೆಯೂ ಕೂಡ ಆಗಿದೆ. ಈ ಕೊಲೆಗೆ ಸಂಚು ರೂಪಿಸಿದಂಥ ಆರೋಪಿಗಳು ಸಾಕಷ್ಟು ಜನರಿದ್ದಾರೆ. ಮಾದನಿಪ್ಪರ್ಗ ಪೊಲೀಸ್ ಠಾಣೆಯಲ್ಲಿ ಶ್ರೀಮಂತ್ ಎನ್ನುವ ಏಕೈಕ ಆರೋಪಿಯನ್ನಾಗಿಸಿ ಆತನಿಗೆ ದಸ್ತಗಿರಿ ಮಾಡಿ ಒಬ್ಬನಿಗೆ ಜೈಲಿಗೆ ಕಳಿಸ್ತಕ್ಕಂಥ ಕೆಲಸವನ್ನು ಅಲ್ಲಿರ್ತಕ್ಕಂಥ PSI Savita madam ಅವರು ಮಾಡಿದ್ದಾರೆ. ಅಲ್ಲಿ ಘಟನೆ 1ನೇ ತಾರೀಕು ರಾತ್ರಿ ನಡೆದಿದೆ. ಒಂದು ದುಷ್ಟಕೂಟ ಗುಂಪು ರಚನೆ ಮಾಡಿಕೊಂಡು ಆತನನ್ನು ಒಂದು ಹೊಲಕ್ಕೆ ತೆಗೆದುಕೊಂಡು ಹೋಗಿ ಅನೇಕ ಆಯುಧಗಳಿಂದ ಆತನ ಕೊಲೆ ಮಾಡಿ ಶ್ರೀಮಂತನ ಮನೆಗೆ ತಂದು ಹಾಕಿ ಆ ಶ್ರೀಮಂತನಿಗೂ ಕೂಡ ಫೋನ್ ಮುಖಾಂತರ ಕರೆಸಿ, ನಿನ್ನ ಹೆಂಡತಿ ಸೃಷ್ಟಿ ಕಾಜಪ್ಪನ ಜೊತೆಲಿದ್ದಾಳ, ಹಿಜಡೆ ಇದ್ದಿದ್ದಿ ನೀನು, ನೀ ಅವನಿಗೆ ಕೊಲೆ ಮಾಡಂತೇಳಿ ಅವನಿಗೆ ಪ್ರಚೋದನೆ ಮಾಡಿ ಏನಪ್ಪ ಅಂದರೆ ತನ್ನ ಹೆಂಡತಿಗೆ ಸೃಷ್ಟಿಗೆ ಏನಾದ್ರು ಕೊಲೆ ಮಾಡಿದ್ದಾರೆ. ಈ ಎರಡೂ ಪ್ರಕರಣಗಳನ್ನು ಮಾಧ್ಯಮದವರು ಮತ್ತು ಪತ್ರಿಕೆಯವರು ಅನೈತಿಕ ಸಂಬಂಧ ಇದೆ, ಆ ಕಾರಣಕ್ಕಾಗಿ ಕೊಲೆಯಾಗಿದೆ ಅಂತೇಳಿ ಸೃಷ್ಟಿ ಮಾಡಿ ಎಲ್ಲ ಪತ್ರಿಕೆಗಳಲ್ಲೂ ಮತ್ತು ಮೀಡಿಯಾಗಳಲ್ಲಿ ಬಂದಿದೆ. ಇದರ ಸತ್ಯಾಸತ್ಯತೆಯನ್ನು ಅರಿತುಕೊಳ್ಳದೆ ಇವತ್ತು DYSP ಆಳಂದವರು ತನಿಖೆ ಮಾಡಬೇಕಾಗಿತ್ತು. ಆ ತನಿಖೆ ಮಾಡ್ತಕ್ಕಂಥ DSP Gopi ಅವರು ಹಾಸನ ಜಿಲ್ಲೆ ಅರಸೀಕೆರೆಗೆ ವರ್ಗಾವಣೆಗೊಂಡಿದ್ದಾರೆ. ಇಲ್ಲಿರ್ತಕ್ಕಂಥ ಸೆನ್ DYSP ಅವರು ಹೀರಾ ಅಂತಕ್ಕಂಥವ್ರು ಅಲ್ಲಿ DSP ಆಗಿ ಬರೀ ಚಾರ್ಜಲ್ಲಿದ್ದಾರೆ. ಅವ್ರಿಗೆ ನಾವು ವಿಚಾರಿಸಿದರೆ ನಾನು ತನಿಖಾಧಿಕಾರಿ ಅಲ್ಲ ಅಂತಕ್ಕಂಥ ಆರಿಕೆ ಉತ್ತರವನ್ನು ಕೊಡ್ತಾ ಇದ್ದಾನೆ. ಸೊ ಹೀಗಾಗಿ ಬಡವರ ಒಂದು ಜೀವಕ್ಕೆ ಸರ್ಕಾರದಲ್ಲಿ ಬೆಲೆ ಇಲ್ಲದೆ ಇರ್ತಕ್ಕಂಥದ್ದಾಗಿದೆ. ಈಗ ಸದ್ಯಕ್ಕೆ ಅವರಿಗೆ ಪರಿಹಾರ ಕೊಟ್ಟಿದ್ದಾರೆ ಕುಟುಂಬಕ್ಕೆ. ಮುಂದೆ ಸರ್ಕಾರದ ಒಂದು ನಿರ್ದೇಶನದ ಪ್ರಕಾರ ಅವರಿಗೆ ಕುಟುಂಬದಲ್ಲಿ ಒಬ್ಬರಿಗೆ ಅನುಕಂಪದ ಉದ್ಯೋಗವನ್ನು ಕೊಡಬೇಕು. ಅದರ ಜೊತೆಯಲ್ಲಿ ಯಾರು ನಿರಪರಾಧಿಗಳಿದ್ದಾರೆ, ಯಾರು ಕಾಜಪ್ಪನನ್ನು ಕೊಲೆ ಮಾಡಿದ್ದಾರೆ ಅಂತಕ್ಕಂಥವ್ರನ್ನ ಪತ್ತೆ ಹಚ್ಚಿ ಜೈಲಿಗೆ ಕಳಿಸ್ತಕ್ಕಂಥ ಕೆಲಸ ಮಾಡಬೇಕಾಗಿದೆ. ಅದನ್ನು ಬಿಟ್ಟು ಒಬ್ಬನೇ ಆರೋಪಿ, ಒಬ್ಬ ವ್ಯಕ್ತಿ ಕಾಜಪ್ಪನಿಗೂ ಮತ್ತು ಸೃಷ್ಟಿಗೂ ಕೊಲೆ ಮಾಡ್ತಕ್ಕಂಥದ್ದು ಅಸಾಧ್ಯವಾದ ಮಾತು. ಆ ರೀತಿ ವಸ್ತುಗಳು ಬೇಕು, ಒಬ್ಬನೇ ಕೊಲೆ ಮಾಡ್ಬೋದು, ಇಲ್ಲಂತಿಲ್ಲ. ಆದರೆ ಕಾಜಪ್ಪನನ್ನು ಯಾವುದೋ ಒಂದು ಹೊಲದಲ್ಲಿ ಕೊಲೆ ಮಾಡಿ ಇಲ್ಲಿ ಮನೆ ಮುಂದೆ ತಂದು ಹಾಕಿ ಸೃಷ್ಟಿಗಂಡ ಶ್ರೀಮಂತನಿಗೆ ಪ್ರಚೋದನೆ ಮಾಡಿ ಅವನಿಂದ ಕೊಲೆ ಮಾಡಿಸಿದರು. ಇದನ್ನೆಲ್ಲ ಸರಿಯಾದ ತನಿಖೆ ಮಾಡಿದರೆ ಯಾರ್ಯಾರು ಕಲ್ಪ್ರಿಟ್ಸ್ ಇದ್ದಾರೆ ಇದರಲ್ಲಿ ಎಲ್ಲರೂ.